ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಮೈಸೂರು ನಗರದ ಬಸವೇಶ್ವರ ರಸ್ತೆಯ 12ನೇ ಕ್ರಾಸ್ನಲ್ಲಿ ಶ್ರೀ ಚಾಮುಂಡೇಶ್ವರಿ ಭಕ್ತ ಮಂಡಳಿ ಅವರ ವತಿಯಿಂದ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ ಅಂಗವಾಗಿ ವಿಶೇಷ ಪೂಜೆಯನ್ನು ಮಾಡಿ ಸಕಲ ಭಕ್ತರಿಗೆ ಪ್ರಸಾದವನ್ನು ವಿನಿಯೋಗ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಸೌಮ್ಯ ಉಮೇಶ್, ಮುಖಂಡರಾದ ಯೋಗೇಶ್ ಯಾದವ್, ಮಹಾದೇವ್ ಪ್ರಸಾದ್, ನಾಗೇಂದ್ರ ಮುಂತಾದವರು ಭಾಗವಹಿಸಿದರು.
ಈ ದಿನ ನಮ್ಮ ನಾಡದೇವತೆ ಅಭಿದೇವತೆ ತಾಯಿ ಚಾಮುಂಡೇಶ್ವರಿ ವರ್ಧಂತಿ ಪ್ರಯುಕ್ತ ನಮ್ಮ ಬಸವೇಶ್ವರ ರಸ್ತೆ 12ನೇ ಕ್ರಾಸ್ ಮೇನ್ ರೋಡಲ್ಲಿ ಇದು 12ನೇ ವರ್ಷದ ಕಾರ್ಯಕ್ರಮ. ಆದ್ದರಿಂದ ಎಲ್ಲ ಸ್ಥಳೀಯರು ಮತ್ತು ನಮ್ಮ ಮಾದೇವಣ್ಣವರು ಎಲ್ಲರೂ ಒಟ್ಟಾರೆ ಕೂಡಿ ನಮ್ಮ ಪ್ರಸಾದಿ ಒಟ್ಟಾರೆ ನಮ್ಮ ಮೂಲದ ನಿವಾಸಿಗಳು ಎಲ್ಲ ಅಕ್ಕಂದಿರು, ತಾಯಂದಿರು, ಅಣ್ಣಂದಿರು, ತಂದೆಯ ಸಮಾನರಾದ ಗುರುಗಳು ಎಲ್ಲರೂ ಬಂದು ಈ ದಿನ ಪ್ರಸಾದ ವಿನಿಯೋಗ ಮಾಡಿದ್ರು. ಎಲ್ಲ ನಾಡಿನ ಜನತೆಗೆ ಇನ್ನೂ ಹೆಚ್ಚು ಬೆಳೆ ಮತ್ತು ಮಳೆ ಬರಲಿ ಅಂತ ತಾಯಿ ಚಾಮುಂಡೇಶ್ವರಿಗೆ ಮೊರೆಗೆ ಹೋಗುತ್ತಾ ಇನ್ನೂ ಸಕಲ ಸವಲತ್ತನ್ನು ಕೊಡಲಿ ಅಂತ ಈ ಮೂಲಕ ಕೇಳ್ಕೊತೀವಿ. ಯೋಗೇಶ್ ಯಾದವ್.
ನಾಡಿನ ಜನತೆಗೆ ಚಾಮುಂಡೇಶ್ವರಿ ವರ್ಧಂತಿಯ ಶುಭಾಶಯಗಳು. ಇವತ್ತು ನಮ್ಮ ಏರಿಯಾದಲ್ಲಿ ಸುಮಾರು 12 ವರ್ಷದಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಚಾಮುಂಡೇಶ್ವರಿ ವರ್ಧಂತಿನ. ಇವತ್ತು ಸಹ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇನ್ನೂ 100 ವರ್ಷ ಸಹ ಇದೇ ಥರ ಮುಂದುವರಿಸ್ಕೊಂಡು ಹೋಗಲಿ ಅಂತ ಚಾಮುಂಡೇಶ್ವರಿ ಹತ್ರ ಕೇಳ್ಕೊತೀನಿ. ಎಲ್ಲರಿಗೂ ಶುಭವಾಗಲಿ. ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಬಾತು ಮತ್ತು ಸಜ್ಜಿಗೆ ಮಾಡ್ತಾ ಇದ್ದಾರೆ ಸರ್. 1 ಕ್ವಿಂಟಲ್ ಮಾಡಿದ್ದಾರೆ ಸರ್. ಹೌದು ಹೌದು ಸರ್, ಕಳೆದ ವರ್ಷಕ್ಕಿಂತ ಈ ಸತಿ ಜಾಸ್ತಿನೇ ಮಾಡಿಸಿದ್ದಾರೆ ಸರ್. ನೋಡೋದು ಸರ್, ಭಕ್ತಾದಿಗಳು ಹೇಗೆ ಇದು ಮಾಡ್ತಾ ಇದ್ದಾರೆ ಹಂಗೆ ಪ್ರತಿ ವರ್ಷ ಹೆಚ್ಚು ಹೆಚ್ಚು ಜಾಸ್ತಿನೇ ಆಗ್ತಾಯಿದೆ ಹೊರತು ಕಮ್ಮಿ ಆಗ್ತಾಯಿಲ್ಲ ಸರ್. ಮುಂದಿನ ವರ್ಷ ಸಹ ಇದಕ್ಕಿಂತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ. ಸೌಮ್ಯ ಉಮೇಶ್ ಸರ್.